ರಶ್ಮಿ, ಇವತ್ತು ಎಂತ ಸ್ಪೆಷಲ್?
ಚಪಾತಿ, special chicken. ಇಲ್ಲಿ ಸ್ವಲ್ಪ ಚಿಕನ್ ತಗೊಂಡಿದೆ ನೋಡಿ, ಸ್ವಲ್ಪನೇ ಉಂಟು. ತಂದು ಇಟ್ಟದ್ರಲ್ಲಿ ಸ್ವಲ್ಪ ಚಿಕನ್ ಉಳಿದಿತ್ತು ಇಷ್ಟೇ. ಈಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೊಸರು, ಹಾಗೇನೆ ಸ್ವಲ್ಪ ಉಪ್ಪು. ಇದನ್ನು ಮೊಸರು ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು 1-2 ಗಂಟೆ ಇಟ್ಟರು ಪರವಾಗಿಲ್ಲ, ಕಡಿಮೆ ಅಂದ್ರೆ ಒಂದು 1 ಗಂಟೆ ಆದರೆ ಇಡಬೇಕು. ಮೊಸರು ಹಾಕಿ ಇಟ್ಟರೆ ಚಿಕನ್ ಬೇಗ ಬೇಯ್ತದೆ ಮತ್ತು ಅಷ್ಟೇ ಸಾಫ್ಟ್ ಆಗ್ತದೆ, ಟೇಸ್ಟಿಯಾಗಿಯೂ ಆಗ್ತದೆ. ಈಗ ಚೆನ್ನಾಗಿ ಮಿಕ್ಸ್ ಎಲ್ಲ ಮಾಡಿ ಇದನ್ನೀಗ ಸೈಡಿಗೆ ಇಡುವ. ಮತ್ತೆ 1 ಅವರ್ ನಂತರ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಒಂದು 1 ಗಂಟೆ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟ ನಂತರ ಇಲ್ಲಿ ಮಸಾಲೆಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಹಾಗೆ ಒಂದೆರಡು ಟೊಮೆಟೊ, ಒಂದೆರಡು ಈರುಳ್ಳಿ, ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿ, ಒಂದು ಸಣ್ಣ ತುಂಡು ಚಕ್ಕೆ, 1 ಸ್ಪೂನಷ್ಟು ಸೋಂಪು, ಒಂದು ಸ್ವಲ್ಪ ಒಂದು 10-12 ಬೀಜದಷ್ಟು ಕಾಳು ಮೆಣಸು, 1 ಸ್ಪೂನ್ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ. ಇಷ್ಟನ್ನು ನೀರು ಹಾಕೊಂಡು ಗ್ರೈಂಡ್ ಮಾಡಿ ತರುವ. ಮಸಾಲೆ ಗ್ರೈಂಡ್ ಆದ ನಂತರ ಇಲ್ಲಿ ಸ್ವಲ್ಪ ಪಾತ್ರೆಗೆ ಸ್ವಲ್ಪ ಬಟರ್ ಹಾಕ್ತಾ ಇದ್ದೇನೆ. ಬಟರ್ ಅಥವಾ ತುಪ್ಪ ಇದರಲ್ಲೇ ಮಾಡಬೇಕು. ಬಟರ್ ಸ್ವಲ್ಪ ಮೆಲ್ಟ್ ಆಗಲಿ. ಈಗ ಇದು ಮೆಲ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ, ಕಸೂರಿ ಮೇಥಿ ಹಾಕಿ ಒಂದು ಮಿಕ್ಸ್ ಕೊಟ್ಟು, ಇದು ಜಾಸ್ತಿ ಇದಾಗಬಾರ್ದು, ಇಲ್ಲದ್ರೆ ಸೀದೋಗ್ತದೆ. ಒಂದು ಮಿಕ್ಸ್ ಕೊಟ್ಟು ತಕ್ಷಣ ಇಲ್ಲಿ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಸೇರಿಸುವ. ಮಸಾಲೆಯನ್ನು ತುಪ್ಪ ಅಥವಾ ಬೆಣ್ಣೆ ಜೊತೆ ಇದನ್ನು ಫ್ರೈ ಮಾಡಬೇಕು. ಒಂದು 2 ನಿಮಿಷ ಫ್ರೈ ಮಾಡಿದ ನಂತರ ಇಲ್ಲಿ ಹೈ ಫ್ಲೇಮಲ್ಲಿ ಇಟ್ಟರೆ ಉಂಟಲ್ಲ, ಎಲ್ಲ ರಟ್ತದೆ ನೋಡಿ. ಅದಕ್ಕೆ ಲೋ ಫ್ಲೇಮಿಗೆ ಹಾಕಿದ್ದೇನೆ. ಇದಕ್ಕೊಂದು ಅರ್ಧ ಸ್ಪೂನ್ ಅಷ್ಟು ಅರಶಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು 2 ನಿಮಿಷ ಫ್ರೈ ಮಾಡಿ ಇದನ್ನು. ನಂತರ ಮುಚ್ಚಳ ಮುಚ್ಚಿ ಇದನ್ನು ಒಳ್ಳೆ ಫ್ರೈ ಆಗಕ್ಕೆ ಬಿಡುವ ಹೈ ಫ್ಲೇಮಲ್ಲಿ. ಇದು ಮಸಾಲೆ ಹಸಿಯಾಗಿ ಹಾಕಿರ್ತೇವಲ್ಲ, ಒಳ್ಳೆ ಫ್ರೈ ಆಗಿ ಈ ಬೆಣ್ಣೆ ಎಲ್ಲ ಸೈಡಿಗೆ ಬಿಡಬೇಕು. ಅಷ್ಟು ಒಳ್ಳೆ ಮಸಾಲೆ ಇದರಲ್ಲಿ ಬೇಯಬೇಕು, ಫ್ರೈ ಆಗಬೇಕು. ಮುಚ್ಚಳ ಓಪನ್ ಇಟ್ಟರೆ ಎಲ್ಲ ರಟ್ತದೆ, ಅದಕ್ಕೆ ಮುಚ್ಚಳವನ್ನು ಮುಚ್ಚಿ ಬೇಯಿಸುವಂಥದ್ದು. ಈಗ ನೋಡಿ, ಮಸಾಲೆ ಒಳ್ಳೆ ಕುದೀತಾ ಇದೆ. ಈಗ ಲೋ ಫ್ಲೇಮಿಗೆ ಹಾಕಿ, ಇದುಂಟಲ್ಲ, ಮಸಾಲೆ ಒಳ್ಳೆ ಇದಾಗಿದೆ, ಫ್ರೈ ಆಗಿದೆ ನೋಡಿ, ಎಷ್ಟು ತಿಕ್ಕಾಗಿದೆ ಅಂತ. ಇದರಲ್ಲಿ ಮಣ್ಣಿನ ಪಾತ್ರೆ ಆದರೆ ಇದರಲ್ಲಿ ತುಪ್ಪ ಸೈಡಿಗೆ ಬಿಡುದು ಕಾಣುದಿಲ್ಲ. ಈಗ ಇದಕ್ಕೆ ಖಾರಕ್ಕೆ ಅನುಸಾರವಾಗಿ ಚಿಲ್ಲಿ ಪೌಡರ್ ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಮತ್ತೆ ಒಂದು 2-3 ನಿಮಿಷ ಮುಚ್ಚಳ ಮುಚ್ಚಿ ಇದನ್ನು ಹೀಗೇನೆ ಬೇಯಲಿಕ್ಕೆ ಬಿಡುವ. ಖಾರ ನೋಡ್ಕೊಂಡು ಹಾಕ್ಬೇಕು. ಕಾಳು ಮೆಣಸು ಹಾಕಿದ್ದೇವೆ, ಕಾಳು ಮೆಣಸಿಗೆ ಖಾರ ಆಗ್ತದೆ. ಈಗ ಮೆಣಸಿನ ಹುಡಿ ಹಾಕಿ ಕೂಡ ಮಸಾಲೆ ಒಳ್ಳೆ ಬೆಂದಾಯಿತು ನೋಡಿ, ಇಷ್ಟು ಗಟ್ಟಿಯಾಗಿದೆ. ನಾನಿಲ್ಲಿ ಉಪ್ಪು ಸೇರಿಸಲಿಲ್ಲ, ಯಾಕೆಂದರೆ ಚಿಕನ್ ಮ್ಯಾರಿನೇಟ್ ಮಾಡುವಾಗ ಖಡಕ್ಕಾಗಿ ಉಪ್ಪು ಸೇರಿಸಿದ್ದೇನೆ, ಅದಕ್ಕೋಸ್ಕರ. ಈಗ ಈ ಮ್ಯಾರಿನೇಟ್ ಮಾಡಿಟ್ಟಂಥ ಚಿಕನನ್ನು ಇದಕ್ಕೆ ಸೇರಿಸುವ, ಚೆನ್ನಾಗಿ ಮಿಕ್ಸ್ ಮಾಡುವ. ನಾನಿಲ್ಲಿ ಖಡಕ್ಕಾಗಿಯೇ ಉಪ್ಪು ಹಾಕಿದ್ದೇನಲ್ವ, ಹಾಗಾಗಿ ಇಷ್ಟರವರೆಗೆ ಉಪ್ಪು ಸೇರಿಸಲಿಲ್ಲ. ಇನ್ನು ಕಡಿಮೆ ಆದರೆ ಮತ್ತೆ ಹಾಕ್ಬೋದು ಅಂತ. ಈಗ ಇದರಲ್ಲಿ ಹುಳಿ ಮತ್ತು ಉಪ್ಪು ಇದೆ, ಮೊಸರಿನ ಹುಳಿ ಇದೆ, ಚೆನ್ನಾಗಿ ಎಳ್ಕೊಂಡಿದೆ ಇಷ್ಟೊತ್ತು ಚಿಕನ್. ಇಷ್ಟೊತ್ತು ನಾವು ಇಟ್ಟರೆ ಉಂಟಲ್ಲ, ಚಿಕನ್ ಬೇಗನೆ ಬೇಯ್ತದೆ ನೋಡಿ. ಇಷ್ಟು ದಪ್ಪವಾಗಿ ಇಟ್ಟಿದ್ದೇನೆ. ಇದನ್ನು ಹೈ ಫ್ಲೇಮಲ್ಲಿ ಬೇಯಿಸ್ಲಿಕ್ಕೆ ಆಗುದಿಲ್ಲ, ದಪ್ಪ ಉಂಟಲ್ಲ, ತಳ ಹಿಡಿತದೆ ಮಣ್ಣಿನ ಪಾತ್ರೆ. ಆದ್ರಿಂದ ನೀವು ನಾನ್ ಸ್ಟಿಕ್ಕಲ್ಲೆಲ್ಲ ಆದರೆ ಮಾಡ್ಬೋದು, ತಳ ಅಂಟುದಿಲ್ಲ. ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸಲಿಕ್ಕೆ ಚಿಕನ್ ಬೇಗ ಬೇಯ್ತದೆ. ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಅದಕ್ಕೆ ಈಗ ಸೇರಿಸ್ತಾ ಇದ್ದೇನೆ. ಇನ್ನು ನಿಮಗೆ ಸ್ವಲ್ಪ ಗ್ರೇವಿ ಬೇಕು ಅಂತಿದ್ರೆ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬೋದು. ಏನಾದರೂ ಚಪಾತಿ, ರೊಟ್ಟಿ ಎಲ್ಲ ತಿನ್ನೋದಾದ್ರೆ ತುಂಬ ಗ್ರೇವಿ ಬೇಕು ಅಂತಿಲ್ಲ, ಸ್ವಲ್ಪ ತಿಕ್ಕಾಗಿದ್ರೆ ಒಳ್ಳೇದಾಗೋದು. ನಾನಿಲ್ಲಿ ನೀರು ಸೇರಿಸ್ತಾ ಇಲ್ಲ. ಹೀಗೆ ಇದನ್ನು ಬೇಯಲಿಕ್ಕೆ ಬಿಡುದು. ಒಂದು 10 ನಿಮಿಷದೊಳಗೆ ಇದು ಬೇಯ್ತದೆ. ನೋಡಿ, ಈಗ ಒಳ್ಳೆ ಬೆಂದಿದೆ ಚಿಕನ್. ನೀರು ಜಾಸ್ತಿ ಇದ್ರೆ ಸ್ವಲ್ಪ ಡ್ರೈ ಮಾಡ್ಬೋದು ಹೈ ಫ್ಲೇಮಲ್ಲಿ ಇಟ್ಟು. ಸ್ವಲ್ಪ ಗ್ರೇವಿ ಥರ ಬೇಕಂತಿದ್ರೆ ಮೊದಲೇ ನೀರು ಹಾಕಿದ್ರೆ ಆಯಿತು. ನೋಡಿ, ನನಗೆ ಇದು ಪರ್ಫೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ. ಚಿಕನ್ ಕೂಡ ಬೆಂದಿದೆ, ಸಾಕು. ಇಷ್ಟು ಇನ್ಸ್ಟಂಟ್ ಆಗಿ ಮಾಡುವ ಒಂದು ಚಿಕನ್ ಗ್ರೇವಿ ಅಂತ ಹೇಳ್ಬೋದು. ತುಂಬಾ ಸುಲಭ, ಹಾಗೆಯೇ ರುಚಿ ಅಂತೂ ಸೂಪರ್, ಅದ್ಭುತ. ಇಲ್ಲಿಗೆ ರೆಡಿ ಆಯಿತು. ಮುಚ್ಚಳವನ್ನು ಮುಚ್ಚಿ ಗ್ಯಾಸ್ ಆಫ್. ಚಪಾತಿಗೆ ಅಂತೂ ಹೇಳಿ ಮಾಡಿಸಿದ ಚಿಕನ್ ಗ್ರೇವಿ ಅಂತಲೇ ಹೇಳ್ಬೋದು. ನೋಡಿ, ಗ್ರೇವಿ ಈ ರೀತಿ ತಿಕ್ಕಾಗಿರ್ತದೆ, ತುಂಬಾನೇ ಸೂಪರ್ ಆಗ್ತದೆ ಚಪಾತಿ ರೊಟ್ಟಿಗೆಲ್ಲ. ಗ್ರೇವಿ ಒಳ್ಳೆ ಪರಿಮಳ ಬರ್ತುಂಟು. ಈ ರೀತಿ ಸಾಫ್ಟ್ ಸಾಫ್ಟ್ ಚಪಾತಿ, ಹಾಗೇನೆ ಈ ಚಿಕನ್ ಗ್ರೇವಿ. ಹೇಗಾಗಿದೆ?
ಸೂಪರ್ ಆಗಿದೆ.